ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರೆದುಕೊಳ್ಬೇಕಿಲ್ಲಿ. ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು, ವಿಷಯ ಗಣಿತ, ಒಟ್ಟು ಅಂಕಗಳು ಎಂಬತ್ತು, ತರಗತಿ ಹತ್ತನೇ, ಗರಿಷ್ಠ ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಕೆಳಗಿನ ಪ್ರತಿ ಪ್ರಶ್ನೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅನ್ನುವಂಥದ್ದು. ಒಂದೆಂಟ್ಲೆ ಎಂಟು. ಇಲ್ಲಿ three one minus one minus three ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ದಾರೆ. ಸಾಮಾನ್ಯತೆ ಅಂದ್ರೆ ಒನ್ ಮೈನಸ್ ತ್ರೀ, ಇದಕ್ಕೆ one minus A two minus A one, one minus three ಅಂದ್ರೆ ಮೈನಸ್ ಟು ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ A one by A two, B one by B two, C one by C two ಆದರೆ ಅವುಗಳ ಅವುಗಳಿಗೆ ಎಷ್ಟು ಪರಿಹಾರಗಳನ್ನಿರ್ತವೆ? ಅನನ್ಯ ಪರಿಹಾರ ಅಂದ್ರೆ ಒಂದು, ಪರಿಹಾರವಿಲ್ಲ, ಅಪರಿಮಿತ ಪರಿಹಾರಗಳು, ಮೂರು ಪರಿಹಾರಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಅಪರಿಮಿತ ಪರಿಹಾರಗಳು ಅಂತ. ಈ ರೀತಿಯಾದಂತಹ ಒಂದು ಅನುಪಾತವನ್ನ ಬಂದಾಗ ನಮಗೆ ಏನಾಗಿರುತ್ತವೆ? ಅಪರಿಮಿತ ಪರಿಹಾರಗಳು ಅಂದ್ರೆ ರೇಖೆಗಳು ಪರಸ್ಪರ ಒಂದಕ್ಕೊಂದು ಏನಾಗಿರುತ್ತವೆ ಇಲ್ಲಿ? ಐಕ್ಯವಾಗಿರುತ್ತವೆ. ಪರಸ್ಪರ ರೇಖೆಗಳು ಐಕ್ಯವಾದಾಗ ನಮಗೆ ಇಲ್ಲಿ ಅಪರಿಮಿತವಾದಂತಹ ಪರಿಹಾರಗಳನ್ನಿರುತ್ತವೆ. ಇಲ್ಲಿ A one by A two is not equals to zero ಇವೆರಡಿದ್ದಾಗ ಇದು ಅನನ್ಯ ಪರಿಹಾರವನ್ನು ಹೊಂದಿರುತ್ತದೆ. ಮತ್ತು A one by A two B one by B two is not equals to C one by C two ಇದ್ದಾಗ ರೇಖೆಗಳು ಛೇದಿಸುತ್ತವೆ, ಅವಾಗ ಯಾವುದೋ ಪರಿಹಾರ ಇಲ್ಲ. ಇವು ಮೂರರಲ್ಲಿ ಯಾವ್ದಾದ್ರು ಒಂದು ಉತ್ತರ ಇರಬೇಕು, ಯಾಕಂದ್ರೆ ಇದು ಅಂತೂ ಇದಕ್ಕೆ ಸಂಬಂಧಪಟ್ಟಿರುವಂತದ್ದು ಅಲ್ಲ, ಮೂರು ಪರಿಹಾರಗಳು ಅನ್ನುವಂಥದ್ದು. A one by A two B one by B two C one by C two ಆದಾಗ ಇಲ್ಲಿ ಪರಸ್ಪರ ರೇಖೆಗಳು ಐಕ್ಯವಾಗಿರುತ್ತವೆ, ಹೀಗಾಗಿ ಅಪರಿಮಿತ ಪರಿಹಾರಗಳಿವೆ. ಇವೆರಡನ್ನೇ ಇದ್ದು ಇಲ್ಲಿ not equals to ಇದ್ದಾಗ ಇದು ಇರಬಾರ್ದು, ಮುಂದಿನ C one by C two ಇಲ್ಲದೆ ಇದ್ದಾಗ A one by A two is not equals to B one by B two ಇದ್ದಾಗ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಆವಾಗ ಅನನ್ಯ ಪರಿಹಾರ ಇದೆ. ಇಲ್ಲಿ not equals to ಇದ್ದಾಗ ಅಲ್ಲಿ ನಮಗೆ ರೇಖೆಗಳು ಸಮಾಂತರ ರೇಖೆಗಳಾದ ಯಾವುದೇ ಪರಿಹಾರ ಇಲ್ಲ ಅನ್ನುವಂತಹ ಉತ್ತರ. ಮೂರನೇ ಪ್ರಶ್ನೆಗೆ ಹೋಗೋಣ. ಪಕ್ಕದ ಚಿತ್ರದಲ್ಲಿ ಡಿಇ ಸಮಾಂತರವಾಗಿದೆ ಬಿ ಸಿ ಅಂತ ಕೊಡಲಾಗಿದೆ. ಎ ಸಿಯ ಉದ್ದವನ್ನ ಕೇಳಿದ್ದಾರೆ. ಇಲ್ಲಿ ಎ ಡಿ ಭಾಗಿಲೆ ಎ ಬಿ ಈ ಒಂದು ಥೇಲ್ಸ್ನ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯದ ಉಪಪ್ರಮೇಯ ಪ್ರಕಾರ ಎ ಡಿ ಭಾಗಿಲೆ ಎ ಬಿ ಅಂದ್ರೆ ಟೂ ಡಿವೈಡ್ ಬೈ ಇಲ್ಲಿ ಎರಡು ಪ್ಲಸ್ ಆರು ಎಂಟು, ಎರಡು ಪ್ಲಸ್ ಆರು ಎಂಟು, ಎ ಡಿ ಭಾಗಿಲೆ A B, A B total ಎಷ್ಟಿದೆ? ಎಂಟಿದೆ. Is equal to A E ಭಾಗಿಲೆ ಅದೇ ರೀತಿ ಎ ಸಿ, ಎ ಇ ಅಂದ್ರೆ ಮೂರಿದೆ, ಎ ಸಿ ಅಂದ್ರೆ ಅದನ್ನ ಕಂಡುಹಿಡಿಬೇಕಾಗಿದೆ ಅಂತ. ಈಗ ಎರಡು ಅಂದ್ರೆ ಎರಡು, ಎರಡ ನಾಲ್ಕಲೆ ಎಂಟು ಅಂದ್ರೆ A C is equal to ನಾಲ್ಕು ಮೂರ್ಲೆ ಹನ್ನೆರಡು ಅಂದ್ರೆ ಸರಿಯಾದ ಉತ್ತರ ಬಿದು ಸರಿಯಾದಂತಹ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ಬರೋಣ. ಮೂಲ ಬಿಂದುವಿನಿಂದ ಮೂರು ನಾಲ್ಕು ಬಿಂದುವಿಗಿರುವ ದೂರ ಅಂದ್ರೆ D is equal to square root of x square plus y square ಅನ್ನೋ ಸೂತ್ರ ಇದೆ. ಡಿ is equal to ಅನ್ನುವಂಥದ್ದು. ಹಾಗಾದ್ರೆ ಮೂರು ಸ್ಕ್ವೇರ್ ಪ್ಲಸ್ ನಾಲ್ಕು ಸ್ಕ್ವೇರ್ ಅಂದ್ರೆ ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಅವೆರಡನ್ನ ಕೂಡಿಸಿದಾಗ ಇಪ್ಪತ್ತೈದು ಅಂದ್ರೆ ಅದರ ವರ್ಗಮೂಲ ಬರ್ತಕ್ಕಂಥ ಐದು. ಹಾಗಾಗಿ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಐದನೇದು, ಸಿದು ಐದು ಅನ್ನುವಂಥದ್ದು. ಇನ್ನು ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಇದು ಈಗಾಗಲೇ ಪುಸ್ತಕದಲ್ಲಿ ಇರುವಂತದ್ದೇ ಇದೆ. ಇಲ್ಲಿ ಟೂ ಪೈ ಆರ್ ಸ್ಕ್ವೇರ್ ಅಂತ ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಕೋನ ಅಂದ್ರೆ ಥೀಟಾ ಬದಲಿ ಇಲ್ಲಿ ಪಿ ಕೋನ ಅಂತ ಕೊಟ್ಟಿದ್ದಾರೆ. Theta by three sixty degree into pi r square. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by three sixty degree into pi r square ಇದೆ. ಇದನ್ನು ಛೇದ ಹೊಡೆದಾಗ ಟೂ ಎರಡು ಮೂರ್ಲೆ ಆರು, ಎರಡು ಆರ್ಲೆ ಹನ್ನೆರಡು ಅಂದ್ರೆ ನೋಡಿ ಸೇಮ್ ಆಯ್ತು. ಪಿ ಬದಲಿ ಥೀಟಾವನ್ನು ಹಚ್ಚಿದಾಗ theta by three sixty degree into pi r square ಅಂದ್ರೆ ಸರಿಯಾದ ಉತ್ತರ ಬಿ ಇದು ಅಂತ. ಇನ್ನು ವೃತ್ತದೊಳಗಿನ ಒಂದು ಬಿಂದುವಿನಿಂದ ವೃತ್ತಕ್ಕೆ ಎಳೆದಾದ ಸ್ಪರ್ಶಕ, ವೃತ್ತದ ಒಳಗಿನ ಒಂದು ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಗಳನ್ನ ಎಳೆಯಲು ಸಾಧ್ಯವಿಲ್ಲ. ಹಾಗಾಗಿ ಅಲ್ಲಿ ಸ್ಪರ್ಶಕಗಳ ಸಂಖ್ಯೆ ಸೊನ್ನೆ ಅನ್ನುವಂತ ಉತ್ತರ. ಇಲ್ಲಿ two x square minus three x plus five is equal to zero. ಈ ವರ್ಗ ಸಮೀಕರಣದ ಮೂಲಗಳು ಅಂದ್ರೆ ಅದು delta is equal to b square minus four a c. B ಅಂದ್ರೆ ಇಲ್ಲಿ ಮೈನಸ್ ತ್ರೀ ಇದೆ, b square minus four a c ಅನ್ನುವಂಥದ್ದು. ಮೈನಸ್ ಫೋರ್ ಎ ಅಂದ್ರೆ ಎರಡು, ಸಿ ಅಂದ್ರೆ ಐದು ಅನ್ನುವಂಥದ್ದು. ಈಗ ಇದನ್ನು ಬಿಡಿಸಿದಾಗ ಮೂರರ ವರ್ಗ ಒಂಬತ್ತು ಮೈನಸ್ ನಾಲ್ಕೇಳೆ ಎಂಟು, ಎಂಟು ಐದ್ಲೆ ನಲವತ್ತು ಅಂದ್ರೆ ಇಲ್ಲಿ ಬರುವಂತ ಸಂಖ್ಯೆ ಹತ್ತರಲ್ಲಿ ಒಂಬತ್ತು ಒಂದು, ಇಲ್ಲಿ ಮೂರಿದೆ, ಮೈನಸ್ ಮೂವತ್ತೊಂದು. ಮೈನಸ್ ಮೂವತ್ತೊಂದು ಬಂದಾಗ ಪ್ಲಸ್ ಬೆಲೆ ಬಂದಾಗ ವಾಸ್ತವ ಮತ್ತು ಭಿನ್ನವಾಗಿರುತ್ತೆ. ಡೆಲ್ಟಾ ಬೆಲೆ, ಡೆಲ್ಟಾ ಬೆಲೆ ಅಂದ್ರೆ ಶೋಧಕದ ಬೆಲೆ ಪ್ಲಸ್ ನಲ್ಲಿ ಬಂದ್ರೆ ವಾಸ್ತವ ಮತ್ತು ಭಿನ್ನ, ಮತ್ತೆ ಜೀರೋ ಬಂದ್ರೆ ವಾಸ್ತವ ಮತ್ತು ಸಮ, ಮೈನಸ್ ನಾಗ ಬಂದ್ರೆ ವಾಸ್ತವ ಮೂಲಗಳಿಲ್ಲ ಅಂತ. ಹಾಗಾಗಿ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಇದು ಅಂತ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ two pi r into bracket r plus h ಅನ್ನುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ. ಒನ್ ಇಂಟು ಏಟ್ ಅಂದ್ರೆ ಎಂಟು ಅಂಕಗಳು. ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಜೀರೋ ಪಾಯಿಂಟ್ ತ್ರೀ ಆಗಿದ್ರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆ ಅಂದ್ರೆ ಎರಡು ಕೂಡಿಸಿ ಟೋಟಲ್ ಒಂದ್ ಆಗಬೇಕು, ಜೀರೋ ಪಾಯಿಂಟ್ ಸೆವೆನ್ ಅನ್ನುವಂತ ಉತ್ತರ. ಥೇಲ್ಸ್ನ ಪ್ರಮೇಯವನ್ನ ನಿರೂಪಿಸಿ ಅದರ ಸ್ಟೇಟ್ಮೆಂಟ್ ಅನ್ನ ಬರೆಯುವಂಥದ್ದು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದರ್ಶ ರೂಪವನ್ನು ಬರೆಯ ಅಂದ್ರೆ a one x plus b one y is equal to c one, a two x plus b two y is equal to c two. ಒಂದೂರ ನಲವತ್ತನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಲು ಒನ್ ಫಾರ್ಟಿ ಅನ್ನು ಬರೆದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಬರೀಬೇಕು. ಹದಿಮೂರನೇ ಪ್ರಶ್ನೆ, p of x is equal to x square minus three x minus four ಆದ್ರೆ ಪಿ ಆಫ್ ಮೈನಸ್ ಒನ್ ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಒಂದನ್ನು ಆದೇಶಿಸಿದಾಗ ನಮಗೆ ಇಲ್ಲಿ ಬರುವಂತಹ ಪಿ ಆಫ್ ಮೈನಸ್ ಒಂದರ ಉತ್ತರವನ್ನ ಬರುತ್ತೆ ಅಂತ. ಇನ್ನು ಹದಿನಾಲ್ಕನೇ ಪ್ರಶ್ನೆ, sine sixty degree plus cos thirty degree, ಇವೆರಡು sine sixty degree root three by two, cos thirty root three by two ಎರಡನ್ನ ಮೊತ್ತವನ್ನು ಲಸ ತೆಗೆದು ಕೂಡಿಸಿದಾಗ ಉತ್ತರವನ್ನ ಬರುತ್ತೆ. ಹದಿನೈದನೇ ಪ್ರಶ್ನೆ, x square minus three x minus ten is equal to zero, ಈ ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು. ಹದಿನಾರನೇ ಪ್ರಶ್ನೆ, ಒಂದು ಪೈಪ್ನ ತ್ರಿಜ್ಯ ಏಳು ಸೆಂಟಿಮೀಟರ್ ಮತ್ತು ಅದರ ಉದ್ದ ಐವತ್ತು ಸೆಂಟಿಮೀಟರ್ ಇದ್ರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಪೈಪು ಅಂತಕ್ಕಂಥದ್ದು ಇದು ಸಿಲಿಂಡರ್ ಆಕಾರದಲ್ಲಿರುವುದರಿಂದ ಅದನ್ನ two pi R H one R H ಅನ್ನುವಂತ ಸೂತ್ರವನ್ನು ಹಚ್ಚಿ ಆರ್ ಅಂದ್ರೆ ತ್ರಿಜ್ಯ ಏಳು ಸೆಂಟಿಮೀಟರ್, ಉದ್ದ ಅಂದ್ರೆ ಇಲ್ಲಿ ಪೈಪಿನ ಉದ್ದ ಅಲ್ಲಿ ಪೈಪಿನ ಎತ್ತರ ಆಗೋದ್ರಿಂದ ಎಚ್ ಅಂದ್ರೆ ಐವತ್ತು ಸೆಂಟಿಮೀಟರ್ ನ ಆದೇಶಿಸಿದಾಗ ಇಲ್ಲಿ ಉತ್ತರವನ್ನು ಸಿಗುತ್ತೆ. ಈಗ ಎರಡು ಅಂಕದ ಪ್ರಶ್ನೆಗಳು, ಒಟ್ಟು ಎಂಟು ಪ್ರಶ್ನೆಗಳಿದ್ದು ಹದಿನಾರು ಅಂಕಗಳು. ಕೆಳಗಿನ ಪ್ರಶ್ನೆಗಳನ್ನ ಬಿಡಿಸಿ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗ ಹೋಗುತ್ತವೆ? ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಅಂದ್ರೆ ಎರಡು ಅಂಕಿಗಳು ಸ್ಟಾರ್ಟ್ ಆಗೋದು ಹತ್ತರಿಂದ ಸ್ಟಾರ್ಟ್ ಆಗ್ತದೆ, ಹತ್ತು ಹೋಗೋಲ್ಲ, ಹನ್ನೊಂದು ಮೂರರಿಂದ ಹೋಗಲ್ಲ, ಹನ್ನೆರಡು ಹೋಗುತ್ತೆ ಅಂದ್ರೆ ಹನ್ನೆರಡು, ಅದರ ನಂತರ ಹದಿನೈದು, ಮತ್ತೆ ಮೂರರಿಂದ ಭಾಗ ಹೋಗ್ತಕ್ಕಂಥ ಸಂಖ್ಯೆ ಹದಿನೈದು ಮೂರು ಹದಿನೆಂಟು ಡ್ಯಾಶ್ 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 ಈ ರೀತಿಯಾಗಿ ಬರೀತಾ ಹೋಗಿ ಕೊನೆಗೆ ತೊಂಬತ್ತೊಂಬತ್ತಿದೆ. ತೊಂಬತ್ತೊಂಬತ್ತು ಎರಡು ಅಂಕಿಯ ಸಂಖ್ಯೆಯಲ್ಲಿ ಕೊನೆಯ ಸಂಖ್ಯೆ ತೊಂಬತ್ತೊಂಬತ್ತು, ಅದು ಮೂರರಿಂದ ಭಾಗ ಹೋಗುತ್ತೆ. ಇಲ್ಲಿರುವಂತಹ ಪದಗಳ ಸಂಖ್ಯೆ ಮೊದಲು A N is equal to A plus bracket N minus one into D ಅನ್ನುವಂಥ ಸೂತ್ರ ಹಚ್ಚಿ ಎನ್ ಬೆಲೆ ಕಂಡುಹಿಡಿದ ನಂತರ ಅದನ್ನ ಎಷ್ಟು ಸಂಖ್ಯೆಗಳು ಇವೆ ಅಂದ್ರೆ ಆ ಎನ್ ಬೆಲೆ ಕಂಡುಹಿಡಿದಾಗ ಉತ್ತರವನ್ನು ಬರುತ್ತೆ. ಇನ್ನು ಅಥವಾ ಪ್ರಶ್ನೆ ಎರಡು ಏಳು ಹನ್ನೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತ ಈ ಸಮಾಂತರ ಶ್ರೇಣಿಯ ಇದು ಸಮಾಂತರ ಶ್ರೇಣಿ ಇದೆ, ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ. ಮೊದಲ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಹದಿನೆಂಟನೇ ಪ್ರಶ್ನೆ X plus Y is equal to ಹನ್ನೊಂದು, X minus Y is equal to ಏಳು ಈ ಸಮೀಕರಣವನ್ನು ಆದೇಶ ವರ್ಜಿಸುವ ಒರೆ ಗುಣಾಕಾರ ಯಾವುದೇ ವಿಧಾನದಿಂದ ಇದನ್ನು ಬಿಡಿಸಬಹುದು. ಹತ್ತೊಂಬತ್ತನೇದು ಐದು ಮೈನಸ್ ರೂಟ್ ಮೂರನ್ನು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಪ್ಪತ್ತನೇ ಪ್ರಶ್ನೆ ಮೈನಸ್ ಐದು ಏಳು ಮೈನಸ್ ಒಂದು ಮೂರು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದಕ್ಕ A two five B X minus seven ಈ ಬಿಂದುಗಳ ನಡುವಿನ ದೂರ ಹದಿಮೂರು ಇದೆ. ಸೇಮ್ ಸೂತ್ರನೇ ಬರುತ್ತೆ. D is equal to square root of X two minus X one whole square plus Y two minus Y one whole square. ಇಲ್ಲಿ ಡಿ ಬೆಲೆ ಕೊಟ್ಟಿದ್ದಾರೆ, ಎಕ್ಸ್ ಬೆಲೆಯನ್ನು ಕಂಡುಹಿಡಿಯುವಂಥದ್ದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ಮೂರು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತಕ್ಕೆ ವೃತ್ತಕ್ಕೆ ಸ್ಪರ್ಶಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಐವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ ಅಂತ. ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಏಳು is equal to zero ಅನ್ನ ಸೂತ್ರದ ಸಹಾಯದಿಂದ ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವಂಥದ್ದು. ಇದು tan A plus B is equal to root three, tan A minus B is equal to one by root three ಆದ್ರೆ ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ ಒಂದು ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಅವಿಭಾಜ್ಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಬರುವುದು. ಇನ್ನು ನಾಲ್ಕನೇ ಪ್ರಶ್ನೆ ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ. ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಅವನ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬರ ವಯಸ್ಸು ಅವನ ಮಗನ ವಯಸ್ಸಿನ ಏಳರಷ್ಟಿತ್ತು. ಹಾಗಾದ್ರೆ ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತಕ್ಕಂಥ ಇದು ಪುಸ್ತಕದಲ್ಲಿರುವಂತಹ ಪ್ರಶ್ನೆ. ಎರಡಂಕಿ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತು. ಇದರಲ್ಲಿರುವ ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆಯ ಒಂಬತ್ತರಷ್ಟಕ್ಕೆ ಸಮವಾಗುತ್ತದೆ. ಹಾಗಾದ್ರೆ ಆ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. ಇಪ್ಪತ್ತಾರನೇ ಪ್ರಶ್ನೆ ಪಕ್ಕದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಇಲ್ಲಿ ಒಂದು ಚೌಕ ಇದೆ, ಆ ಚೌಕದ ಬಾಹು ಹದಿನಾಲ್ಕು ಸೆಂಟಿಮೀಟರ್ ಇದೆ. ಹಾಗಾದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಚೌಕದ ವಿಸ್ತೀರ್ಣ ಕಂಡುಹಿಡಿಬೇಕು. ಇಲ್ಲಿ ಎರಡು ಅರ್ಧ ಗೋಳೆ ಇವೆ, ಈ ಅರ್ಧ ಅರ್ಧ ವೃತ್ತ ಇದೆ, ಸಾರಿ ಅರ್ಧ ವೃತ್ತ ಇದೆ. ಈ ಅರ್ಧ ವೃತ್ತದಲ್ಲಿ ವ್ಯಾಸ ಹದಿನಾಲ್ಕು ಇದ್ದಾಗ ತ್ರಿಜ್ಯ ಚೌಕದ ಬಾಹು ಆ ಒಂದು ಅರ್ಧ ವೃತ್ತದ ವ್ಯಾಸಕ್ಕೆ ಸಮನಾಗಿರೋದ್ರಿಂದ ಇದನ್ನ ತ್ರಿಜ್ಯ ಏಳು ಅಂತ ಮಾಡಿಕೊಂಡು ಎರಡು ಅರ್ಧ ವೃತ್ತಗಳ ವಿಸ್ತೀರ್ಣದಲ್ಲಿ ವಿಸ್ತೀರ್ಣವನ್ನು ಆ ಚೌಕದ ವಿಸ್ತೀರ್ಣದಲ್ಲಿ ಕಳಿಬೇಕು. ಇದಂತೂ ಕಾಮನ್ ಆಗಿ ಬಹಳಷ್ಟು ಸಲಿ ಕೇಳುವಂತ ಪ್ರಶ್ನೆ. Square root of one plus sine A divide by one minus sine A equal to secant A plus tan A ಎಂದು ಸಾಧಿಸಿ, ಅಥವಾ cos A divide by one plus sine A plus one plus sine A by cos A equal to two secant A ಎಂದು ಸಾಧಿಸಿ. ಇಪ್ಪತ್ತೆಂಟನೇ ಪ್ರಶ್ನೆ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡದೆ ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದ್ರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತು ಎಂದು ಕಂಡುಹಿಡಿಯಿರಿ. ಅಥವಾ ಅಥವಾ ಪ್ರಶ್ನೆ ಇದೆ ಇಲ್ಲಿ, ನೆಲದ ಮೇಲೆ ನೇರವಾಗಿ ನಿಂತ ಸ್ತಂಭವೊಂದರ ನೆರಳಿನ ಉದ್ದವು ಸೂರ್ಯನೆಡೆಗಿನ ಕೋನ ಅರವತ್ತು ಡಿಗ್ರಿ ಇದ್ದಾಗ ಉಂಟಾದ ನೆರಳಿನ ಉದ್ದಕ್ಕಿಂತ ಮೂವತ್ತು ಡಿಗ್ರಿ ಇದ್ದಾಗ ನೆರಳಿನ ಉದ್ದಕ್ಕಿಂತ ಮೂವತ್ತು ಡಿಗ್ರಿ ಇದ್ದಾಗ ಉಂಟಾದ ನೆರಳಿನ ಉದ್ದವು ನಲವತ್ತು ಮೀಟರ್ ಹೆಚ್ಚಾಗಿದೆ. ಹಾಗಾದ್ರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ಇಪ್ಪತ್ತೊಂಬ ಇಪ್ಪತ್ತೊಂಬತ್ತನೇ ಪ್ರಶ್ನೆ, B C equal to ಆರು centimetre, A B equal to ಐದು ಸೆಂಟಿಮೀಟರ್, ಕೋನ B equal to sixty degree, triangle A B C ಅನ್ನು ರಚಿಸಿ ನಂತರ ಅದರ ಪ್ರತಿಯೊಂದು ಬಾಹು ತ್ರೀ ಬೈ ಫೋರ್ ರಷ್ಟಿರುವಂತೆ ಇನ್ನೊಂದು ಸಮರೂಪ ತ್ರಿಭುಜವನ್ನು ರಚಿಸಿ. ಮೂವತ್ತನೇ ಪ್ರಶ್ನೆ, ಅಂದಾಜು ಸರಾಸರಿ ವಿಧಾನದಿಂದ ಅಂತ ಕೇಳಿದ್ದಾರೆ. ಇಲ್ಲಿ ಅಂದಾಜು ಸರಾಸರಿ ವಿಧಾನ ಅಂತ ಕೊಟ್ಟಿದ್ದೇನೆ. ನೀವು ನೇರವಾಗಿ ಸರಾಸರಿಯನ್ನು ಕೂಡ ಕಂಡುಹಿಡಿಯಬಹುದು ಅಥವಾ ಅಂದಾಜು ಸರಾಸರಿ ವಿಧಾನದಿಂದ ಇಲ್ಲಿ ಸರಾಸರಿಯನ್ನು ಕಂಡುಹಿಡಿಯಿರಿ. ಯಾವುದೇ ಒಂದು ವಿಧದಿಂದ ಇಲ್ಲಿ ಸರಾಸರಿಯನ್ನ ಕಂಡುಹಿಡಿರಿ. ನೇರ ವಿಧಾನದಿಂದ ಕೂಡ ಇದನ್ನ ಸರಾಸರಿಯನ್ನ ಕಂಡುಹಿಡಿಯಬಹುದು ಅಂತ. ಇನ್ನು ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅಂತ ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಇವುಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಅಧಿಕ ಇರುವ ವಿಧಾನದ ಓಜೀವ ನಕ್ಷೆಯನ್ನು ರಚಿಸಿ. ಅಧಿಕ ಇರುವ ಓದ ಅಧಿಕ ಇರುವ ವಿಧಾನದ ಓಜೀವ ನಕ್ಷೆಯನ್ನು ರಚಿಸಿ. ಮೂವತ್ತೆರಡನೇ ಪ್ರಶ್ನೆ, ಎ ನಾಲ್ಕು ಮೈನಸ್ ಒಂದು, ಬಿ ಮೈನಸ್ ಎರಡು ಮೂರು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಮೂವತ್ತ್ ಮೂರನೇದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳು, ಒಟ್ಟು ನಾಲ್ಕು ಪ್ರಶ್ನೆಗಳಿದ್ದು ಹದಿನಾರು ಅಂಕಗಳಿರುತ್ತವೆ. ಸಮಾಂತರ ಶ್ರೇಣಿ ಮೂವತ್ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ನಾಲ್ಕು ಕ್ರಮಾನುಗತ ಪದಗಳ ಮೊತ್ತ ಮೂರ್ನೂರ ಇಪ್ಪತ್ನಾಲ್ಕು, ಅದರ ಮೊದಲ ಪದ ಮತ್ತು ಕೊನೆಯ ಪದಗಳ ಗುಣಲಬ್ಧ ಹಾಗೂ ಅದರ ಮಧ್ಯದ ಪದಗಳ ಗುಣಲಬ್ಧಗಳ ಅನುಪಾತ ಏಳು ಅನುಪಾತ ಹದಿನೈದು ಆದರೆ ಆ ಶ್ರೇಣಿಯ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಐದು ಧನ ಪೂರ್ಣಾಂಕಗಳಲ್ಲಿ ಮಧ್ಯದ ಮೂರು ಪದಗಳ ಮೊತ್ತ ಇಪ್ಪತ್ನಾಲ್ಕು ಮತ್ತು ಮೊದಲ ಪದ ಮತ್ತು ಕೊನೆಯ ಪದದ ಗುಣಲಬ್ಧ ನಲವತ್ತೆಂಟು ಆದರೆ ಸಮಾಂತರ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ. ಮೂವತ್ತೈದನೇ ಪ್ರಶ್ನೆ, ಕೆಳಗಿನ ಸಮೀಕರಣಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿ. Two x plus y is equal to ಎಂಟು, x minus y is equal to ಒಂದು. ಮೂವತ್ತಾರನೇ ಪ್ರಶ್ನೆ, ರೂಟ್ ಟು ಮತ್ತು ಮೈನಸ್ ರೂಟ್ ಟು ಇವು ಎರಡು ಶೂನ್ಯತೆಗಳಾದ್ರೆ, ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳಾದ್ರೆ ಅದರ ಉಳಿದ ಎಲ್ಲಾ ಶೂನ್ಯತೆಗಳನ್ನು ಕಂಡುಹಿಡಿದು, ಇದು ಕೂಡ ಪುಸ್ತಕದಲ್ಲಿರುವಂತಹ ಪ್ರಶ್ನೆನೇ ಇದೆ. ಮೂವತ್ತೇಳನೇದು ಪ್ರಮೇಯ ಇದೆ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳಿಗೆ ಸಮಾನುಪಾತದಲ್ಲಿರುತ್ತವೆ ಎಂದು ಸಾಧಿಸಿ. ಇನ್ನು ಮೂವತ್ತೆಂಟನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಐದು ಅಂಕದ ಪ್ರಶ್ನೆ.
ಕೆಳಗಿನ ಬುಗುರಿಯು ಶಂಕುವಿನ ಪಾದದ ಮೇಲೆ ಅರ್ಧ ಗೋಳವನ್ನ ಇರಿಸಿದೆ. ಇದರ ಸಂಪೂರ್ಣ ಎತ್ತರ ಟೋಟಲ್ ಐದು ಸೆಂಟಿಮೀಟರ್ ಮತ್ತು ತ್ರಿಜ್ಯ ತ್ರೀ ಪಾಯಿಂಟ್ ಫೈವ್ ಅಂದ್ರೆ ಈ ತ್ರಿಜ್ಯವನ್ನ ಕಳೆದಾಗ ಶಂಕುವಿನ ಎತ್ತರವನ್ನು ಇಲ್ಲಿಂದ ಇಲ್ಲಿಗೆ ಶಂಕುವಿನ ಎತ್ತರವನ್ನು ಉಳಿಯುತ್ತೆ. ಅಂದ್ರೆ ಐದರಲ್ಲಿ ತ್ರೀ ಪಾಯಿಂಟ್ ಫೈವ್ ಅನ್ನ ಕಳೀಬೇಕು. ತ್ರಿಜ್ಯ ತ್ರೀ ಪಾಯಿಂಟ್ ಫೈವ್ ಇದೆ, ಟೋಟಲ್ ಎತ್ತರ ಐದು ಸೆಂಟಿಮೀಟರ್ ಇರೋದ್ರಿಂದ ಇಲ್ಲಿ ಉಳಿದಿರ್ತಕ್ಕಂಥ ಎಷ್ಟು ಉಳಿಯುತ್ತೆ, ಒನ್ ಪಾಯಿಂಟ್ ಫೈವ್ ಅಂತಕ್ಕಂಥದ್ದು. ಹಾಗಾದ್ರೆ ಬುಗುರಿಯ ಮೇಲ್ಮೈ ವಿಸ್ತೀರ್ಣ ಮತ್ತು ಗಾತ್ರವನ್ನ ಕಂಡುಹಿಡಿಯಿರಿ. ಅಂದ್ರೆ ಬುಗುರಿಯ ಮೇಲ್ಮೈ ವಿಸ್ತೀರ್ಣ, ಬುಗುರಿಯ ಮೇಲ್ಮೈ ವಿಸ್ತೀರ್ಣ ಅಂತ ಪ್ರಶ್ನೆ ಒಂದು ಕೇಳಿದ್ದಾರೆ. ಅಂದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದ್ರೆ ಬುಗುರಿಯ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ ಅಂತ ಕೂಡ ಹೇಳಿದ್ದಾರೆ. ಗಾತ್ರ ಅಂದ್ರೆ ಶಂಕುವಿನ ಘನಫಲ ಮತ್ತು ಅರ್ಧ ಗೋಳದ ಘನಫಲಗಳನ್ನು ಕಂಡುಹಿಡಿದ ಅವೆರಡ ಮೊತ್ತವನ್ನ ಕಂಡುಹಿಡಿದಾಗ ನಮಗೆ ಅದರ ಗಾತ್ರವನ್ನ ಬರುತ್ತೆ ಅಂತ. ಆದ್ಮೇಲೆ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನ, ಮಾದರಿ ಪ್ರಶ್ನೆ ಪತ್ರಿಕೆ ಇದೆ ಇದು. ಈ ಪ್ರಶ್ನೆ ಪತ್ರಿಕೆಯನ್ನ ನೋಡಿ ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ಪ್ರಶ್ನೆ ಪತ್ರಿಕೆ ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳು.